ಇಲ್ಲ, ಇವಾಗ ಫಾರ್ ಎಕ್ಸಾಂಪಲ್ OTTಗೆ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತು. ನಾವು ಅನೌನ್ಸ್ ಮಾಡಿ ಏನು ಕಮ್ಮಿ ಮಾಡಬೇಕಾಗಿಲ್ಲ. ಅದು OTTಗೆ ಬರಲೇಬೇಕದು, ಆನ್ಲೈನ್ ಬರಲೇಬೇಕದು. Sir, today this is the happening, please accept it as soon as possible. OTTಗೆ ಬರಲೇಬೇಕು. ಹಾಗಂತ ಇವತ್ತು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗಲಿಂದ OTT ಅವರು ತೊಗೊತಾ ಇಲ್ಲ. ಆ್ಯಂಡ್ OTT ಅವ್ರು ಪರ್ಚೇಸಿಂಗೇ ಸ್ಟಾಪ್ ಮಾಡಿದ್ದಾರೆ ಎಷ್ಟೋ ಕಡೆ. ಆ್ಯಂಡ್ ಅಗೇನ್, ಮನೆಯಲ್ಲಿ ನಿಮಗೆ ದೇವ್ರ ಕೋಣೆ ಇದೆ ಅಂತ ಮಾತ್ರ ನೀವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀರಾ ತಾನೆ, ಅದು ಪ್ರಪಂಚಕ್ಕೆ ಗೊತ್ತಿದೆ. ಈ OTT ಅಂದಮೇಲೆ ಅದು ಬಂದೇ ಬರುತ್ತೆ, ಅದಿರುತ್ತೆ. ಬಟ್ ಈ ಮಧ್ಯದಲ್ಲೂ ಥಿಯೇಟ್ರಿಕಲ್ ಅಂತ ಏನಿದೆ, that is a different experience. ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಯಾರು ರೆಡಿ ಇಲ್ಲ. ಈಗ ನೀವೇ ಆಗಲಿ ನಾವೇ ಆಗಲಿ ಎಷ್ಟೋ ಸಿನಿಮಾಗಳಿಗೆ ಹೋಗೇ ಹೋಗ್ತೀವಿ ಥಿಯೇಟ್ರಿಗೆ. ಬಟ್ ನಿಮ್ಮನ್ನ ಥಿಯೇಟರ್ ತನಕ ಸೆಳೆಯುವಂಥದ್ದು ಏನು ಮಾಡಿದಾರ ಸಿನಿಮಾದವರು ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅದು ಹೊಸ ಪಿಕ್ಚರ್ ಆಗಿರ್ಬೋದು, ಸೊ ದೊಡ್ಡದೇ ಆಗಿರ್ಬೇಕಾಗಿಲ್ಲ. ಎಷ್ಟೋ ಹೊಸಬ್ರು ಪಿಕ್ಚರ್ಗೆ ಇರೋ ಕ್ರೌಡ್ ದೊಡ್ಡ ಪಿಕ್ಚರ್ಗೆ ಬಂದಿರಲ್ಲ ಎಷ್ಟೋ ಸಲ. So I think it is all about the marketing, how you are attracting the crowd. ಅವ್ರನ್ನ ಯಾಕೆ ಇಲ್ಲ ಬಿಟ್ಟು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. So it is a perpetual competition. I think we have to survive between that. ಅದನ್ನು ನಾವು ಎಸ್ಕೇಪ್ ಮೋಡೇ ಇಲ್ಲ ಅದರಲ್ಲಿ. And just because you are a big film, that doesn't mean you are excused. You have to do what you have to do, maybe in a bigger way.
Sir, line ಹೇಗಿರುತ್ತೆ ಸರ್? ಈಗ max ಫಸ್ಟ್ ರಿಲೀಸ್ ಆಗುತ್ತೆ, ಆಮೇಲೆ ಬಿಲ್ಲಾರಂಗ ಭಾಷಣ.
Sir, Billa Ranga Baasha will take time, but probably planning ಎಷ್ಟು ಚೆನ್ನಾಗಿ ನಡೆದಿದೆ ಅಂತಂದರೆ ಅದರದ್ದು ದೇವ್ರ ದಯೆಯಿಂದ ಇದೆಲ್ಲ nature, without nature's any conspiracy, I think the duration of the shoot won't be long. So I think 2025 you can see the release of Billa Ranga Baasha.
Chetan ಅವ್ರ ಮೂವಿ ಒಂದು ನಿಮ್ಮ ಡೈರೆಕ್ಷನ್ ಅಲ್ಲಿ ಸಿನಿಮಾ ಬರುತ್ತೆ ಅಂತ ಹೇಳಿ.
Sir, next year ಯಾವ್ದು ಕಿಂಗ್ ಕಿಚ್ಚ ಯಾವಾಗ?
So that is going on, ma'am. That is going on. And ಇಷ್ಟೆಲ್ಲ ನಾವು ಮಾತಾಡಬೇಕಾದ್ರೆ ನಾನೇ ಪ್ರಿಪೇರ್ ಆಗದೆ ಸೆಟ್ಟಿಗೆ ಹೋದರೆ ಇನ್ನು ನೀವು ಬಿಡ್ತೀರ ನನ್ನ? So I think I am doing my bit. I am very excited.
Sir, ಆವಾಗಲೇ ಶಾರದಾ ಅವ್ರು ಕೇಳಿದ ಕ್ವಶನ್ನೇ, ಅಂದರೆ ಈ ಸಿನಿಮಾ ಆದಮೇಲೆ ನೆಕ್ಸ್ಟ್ ಯಾವುದು ಅಂತ ಕೇಳಿದ್ರು. ಕರೆಕ್ಟಾಗಿ ಯಾವ್ದು ಶುರು ಆಗ್ತದೆ?
ನನಗೆ ಗೊತ್ತಿಲ್ಲ ಸರ್. ಈಗ ನಾನು ಲೈನ್ ಅಪ್ ಮಾಡ್ಕೊಂಡಿದ್ದೀನಿ. ಲೈನ್ ಅಪ್ ಮಾಡ್ಕೊಂಡು ಬಿಲ್ಲಾರಂಗ ಇದೆ, ನಮ್ಮ ಸತ್ಯಜ್ಯೋತಿ ಅವ್ರ ಫಿಲ್ಮ್ಸ್ ಇದೆ. There are 3 to 4 more films, I think, in another span of maybe less than ಒಂದು 25 ದಿನದ ಒಳಗೆ, 20 ದಿನದ ಒಳಗಡೆ I think I will be locking in 4 to 5 films all in all. So ಇಲ್ಲಿ ನಂಬರ್ 46, 47 ಅಂತ ಹಾಕೊಳ್ಳೋದು ನನ್ನ ಪ್ರಕಾರ I think it's not advisable. I think progress of the film ಯಾವ್ಯಾವ್ದು ಯಾವ್ಯಾವ ರೀತಿ ಆಗ್ತಾ ಇದೆ ಅಂತ ನೋಡಿಕೊಂಡು ಪೊಸಿಷನ್ ಮಾಡ್ಕೊಳ್ಳೋದು better. Of course there is few films. ನಾನು ಫಸ್ಟೇ ಹೇಳಿದೆ ನಿಮಗೆ, one film at a time ಮಾಡೋದನ್ನ ನಾನು ನಿಲ್ಲಿಸ್ತಾ ಇದ್ದೀನಿ because it's not working. Not because of previous years ಚೆನ್ನಾಗಿತ್ತು ಸರ್. ಇವಾಗ ಇರೋ ಸಿಚುವೇಶನಲ್ಲಿ there is so much of issues.
So it is not right thing to do. So ಹಾಗಿರ್ಬೇಕಾದ್ರೆ I think ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾವ್ದು ಫಸ್ಟ್ ರಿಲೀಸಿಗೆ ರೆಡಿ ಇದೆ. ಈ ಅಂಡರ್ಸ್ಟ್ಯಾಂಡಿಂಗಲ್ಲಿ ಫಸ್ಟೇ ನಾವು ಪ್ರೊಡ್ಯೂಸರ್ಸ್ಗಳನ್ನ, ನನ್ನೊಟ್ಟಿಗೆ ಕೊಲಾಬ್ರೇಟ್ ಆಗಿರೋ ಕಂಪನೀಸ್ಗಳನ್ನ ಇಟ್ಟಿರೋದ್ರಿಂದ ನನಗೆ ಆ ಪ್ರಾಬ್ಲಮ್ಸ್ ಇಲ್ಲ. ಮುಂಚೆ ಆಗಿದ್ರೆ ನಮ್ದು ಫಸ್ಟು, ನಿಮ್ಮ ಸೆಕೆಂಡ್ ಅಂತ ಹೇಳಬೇಕಾಗಿತ್ತು. ಇವತ್ತು they all understand that the way they are working and ಅವ್ರ ಸಿನಿಮಾ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ I think today the understanding is better. It will just go, sir. ಒಂದು ಆಗಿದೆ, ಬಿಲ್ಲಾರಂಗ ಕನ್ಫರ್ಮ್ ಆಗಿದೆ, ಸತ್ಯಜ್ಯೋತಿ ಅವ್ರದ್ದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ script wise.
ಇವಾಗಿನ ಆಡಿಯನ್ಸ್ ಮೆಂಟಾಲಿಟಿ ಚೇಂಜ್ ಆಗಿದೆ ಅಂತ ಅನ್ಸುತ್ತಾ ನಿಮ್ಗೆ? ಅವ್ರ ಟೇಸ್ಟು, ಅವ್ರ ಮೆಂಟಾಲಿಟಿ ಅನ್ಪ್ರೆಡಿಕ್ಟಬಲ್ ಅಂತ ಅನ್ಸುತ್ತಾ?
I tell you something today, what is happening. ಇದನ್ನ ನಿಮಗೆ ಒಪ್ಪಿಸೋ ಪ್ರಯತ್ನ ನಾನು ಮಾಡಲ್ಲ, ಬಟ್ ನೀವು ಒಪ್ತೀರಿ ಈಗ ನಾನು ಹೇಳೋ ಮಾತು. OTT ಮನೆಗೆ ತನಕ ಬಂದ್ಬಿಟ್ಟಿದೆ, ಅದಕ್ಕೆ ಯಾರೂ ಥಿಯೇಟ್ರಿಗೆ ಬರ್ತಾ ಇಲ್ಲ. Okay, number one. So OTTಯಲ್ಲೇ ಬರೋದ್ರಿಂದ ನಾವು ಥಿಯೇಟ್ರಿಗೆ ಯಾಕೆ ಹೋಗಬೇಕು? ಈ ಮೆಂಟ್ಯಾಲಿಟಿ ಕೆಲವರು. ನಂಬರ್ ಟು, ಕರೆಕ್ಟ್. ಆ ಖರ್ಚು ಈ ಖರ್ಚು, ಯಾಕೆ ನಾವು ಅಲ್ಲಿಗೆ ಹೋಗಬೇಕು? OTT ಬಂದ ಸಿನಿಮಾ ಹಾಳಾಯಿತು, what ever. Theatre collections ಹೇಗಿದೆ? ಚೆನ್ನಾಗಿದೆ. ಆ್ಯಕ್ಚುಲಿ 50 ದಿನ, 60 ದಿನ, 70 ದಿನದಲ್ಲಿ ಆಗೋದು ಒಂದೊಂದು ವಾರ, ಒಂದೂವರೆ ವಾರದಲ್ಲಿ ಕಲೆಕ್ಷನ್ಸ್ ಬರ್ತಾ ಇದೆ ಈಗ. In fact bigger. That means that market spoil ಆಗಿಲ್ಲ. I tell you what is spoiled. Spoiled are us, all of us. ಹೇಗೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಟ್ರೈಪಾಡ್ ಮೇಲೆ ಅದೆಷ್ಟೋ ಲಕ್ಷ ಕೊಟ್ಬಿಟ್ಟು ಮನು ಒಂದು ಕ್ಯಾಮ್ರಾ ಹಾಕೊಂಡು ಕೂತಿದ್ದಾರೆ, ಬಟ್ ಪಕ್ಕದಲ್ಲಿ ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಾರೆ ಇಲ್ಲಿ. Right? So that means today one phone. Madam, do you realise, all of you, that is not a phone? ಇವತ್ತು ಅದು ನಿಮ್ಮ ಆರ್ಗನೈಸರ್, ನಿಮ್ಮ ಮ್ಯಾನೇಜರ್, ನಿಮ್ಮ ಫ್ರೆಂಡು, ನಿಮ್ಮ ಎಂಟರ್ಟೈನ್ಮೆಂಟು, ಓಕೆ, ನಿಮ್ಮ news. Anything you want is there in that small piece what you have in your hand, and it can also make calls. As simple. Phone is the last thing ನೀವು ಆ್ಯಕ್ಚುಲಿ ಯೂಸ್ ಮಾಡ್ತಾ ಇರೋದು ಇವತ್ತು. ಜನರಲ್ ಕಾಲ್ಸ್ ಮಾಡಲ್ಲ, SMS ಮಾಡ್ತಾ ಇಲ್ಲ ನೀವು.
ನೋಡೋದು ಜಾಸ್ತಿ ಆಗಿದೆ.
So it is not a phone, you are using an app. It is complete ಒಂದು ಜೇಬಲ್ಲಿರುವಂಥ ಇಡೀ ಪ್ರಪಂಚ ನಿಮ್ಮ ಜೇಬಲ್ಲಿದೆ. ಸೊ ನಾನು ಆ ಸಿನಿಮಾನ ಅಲ್ಲಿಗೆ ತರ್ತಾ ಇದ್ದೀನಿ, ಮರಿಬೇಡಿ. ಸೊ ಇಲ್ಲಿಗೆ ತಂದಾಗ ನಮ್ಮದೊಂದು ಯಾವುದೋ ಸಿನಿಮಾದೊಂದು ಡೈಲಾಗ್ ಇತ್ತು ಅಂದ್ಕೊಳ್ಳಿ, ಆ ಒಂದು ಡೈಲಾಗ್ ಸರ್, ಡೈಲಾಗ್ ಸರ್ ಈ ವೇದಿಕೆ ಮೇಲೆ ಇದ್ದರೆ ಡೈಲಾಗ್ ಹೇಳಿ, ಡೈಲಾಗ್ ಹೇಳಿ ಅಂತ ಇರೋರು. ನಾವು ಆ ಡೈಲಾಗ್ ಹೇಳ್ತಾ ಇದ್ವಿ, ಹೇಳಿದ ತಕ್ಷಣ ಚಪ್ಪಾಳೆ ತಟ್ಟೋರು. ಆ ಡೈಲಾಗ್ ನೋಡೋಕ್ಕೆ 20 ಸತಿ ಹೋಗೋರು ಥಿಯೇಟ್ರ್, ಕರೆಕ್ಟ್? ಈಗ ನಾನು ಈಗ ಸುಮ್ಮನೆ ಒಂದು ಲೈನ್ ಹೇಳ್ತೀನಿ, ನಾನು ಒಂದು ಸತಿ ಹೇಳಿರೋದು ಒಂದೇ ಸತಿ ಹೇಳಿರೋದು ಅಂತ ಹೇಳಿರ್ತೀನಿ ಅನ್ಕೊಳ್ಳೋಣ ಥಿಯೇಟ್ರಲ್ಲಿ. ಈಗ ನೀವೆಲ್ಲಿದ್ದೀರ ಅಂದರೆ ಹೌದಾ ಅಂತ 10 ಸೆಕೆಂಡ್ ಹೋಗಿ ಇನ್ನೊಂದು ಸತಿ ಹೇಳು ಅಂತೀರ, ಇನ್ನೊಂದು ಸತಿ ಹೇಳ್ತೀನಿ, ಹೌದಾ ಇನ್ನೊಂದು ಸತಿ ಹೇಳು ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಚಕ್ರವರ್ತಿ ಹೇಳ್ತಾರೆ, ನೋಡೋ ಹೆಂಗೆ ಹೇಳಿಸ್ತೀನಿ ಇವ್ರ ಕೈಲಿ ಬಾಯಲ್ಲಿ ಅಂದ್ಬಿಟ್ಟು ಇನ್ನೊಂದು ಸತಿ ಹೇಳಿಸ್ತೀರ. ನಾನು ಹೇಳ್ತಾನೆ ಇರ್ತೀನಿ ಮೇಡಮ್. ಹೇಳ್ತಾ ಹೇಳ್ತಾ ಸಡನ್ ನಿಮ್ಮ ಮನೇಲಿ ಮಕ್ಕಳು ಕರೆದ್ರು ಅಂದ್ಕೊಳ್ಳಿ, ನಾ ಒಂದು ಸತಿ ಅಂದಿರ್ತೀನಿ, ನನ್ನನ್ನು ಪಾಸ್ ಮಾಡಿಬಿಟ್ಟು ನೀವು ಬೇರೆ ಊರಿಗೆ ಹೋಗ್ಬಿಟ್ಟಿರ್ತೀರ. ಬರೋ ತನಕ ನಾನು ಅದೇ ಆ್ಯಂಗಲಲ್ಲಿ ಕಾಯ್ತಾ ಇರ್ತೀನಿ ವಾಪಸ್ ರಿಪೀಟ್ ಮಾಡೋಕ್ಕೆ. ಅವಾಗ ನೀವು ಮರ್ತೋದ್ರೆ ಇನ್ನೊಂದು 20 ಸೆಕೆಂಡ್ ಮುಂದೆ ಈಗ ವಾಪಸ್ ಹೇಳು ಅಂತೀರ ಕತೆನ. ಅವಾಗ ಮತ್ತೆ ಹೇಳ್ತೀನಿ ನಾನು. Meaning today that has made you the owner of every product that is available in the market. You have become the owner of my film for 50 rupees, 75 rupees or 150 rupees. ಈ ಓನರ್ಶಿಪ್ ಇರಬೇಕಾದ್ರೆ ಯಾಕೆ ಸ್ಯಾಟಲೈಟ್ ಇವತ್ತು ಓಡ್ತಾ ಇಲ್ಲ ಅಂತಂದರೆ, because ಒಂದು ಸ್ಯಾಟಲೈಟಲ್ಲಿ ಟೆಲಿವಿಷನ್ ಹೇಳ್ತಾರೆ ಕರೆಕ್ಟಾಗಿ 7:30 ಗಂಟೆಗೆ ಇವತ್ತು ನನ್ನ ಸಿನಿಮಾದ ಬಂದು ಕುತ್ಕೊಳ್ಳಿ ಅಂತೀರ. ನಿಮ್ಮ ಮೈಂಡಲ್ಲಿ ಬರುತ್ತೆ, ನೀನು ಯಾರೋ ನನಗೆ ಹೇಳಕ್ಕೆ 7:30 ಗಂಟೆಗೆ ಕೂತ್ಕೊಳ್ಳಾಗಿಲ್ಲ ಅಂತ ಬರುತ್ತೆ. ಈ ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಆಗ್ತಾರೆ. ಇವತ್ತು ಹೆಂಗಾಗಿದೆ ಮೇಡಮ್, ನಮ್ಮ ಮನೆಯಲ್ಲಿ ಮೊನ್ನೆ ಒಂದು ಯಾವುದೋ ಪಾರ್ಟಿ ನಡಿಬೇಕಾದ್ರೆ ಯಾವುದೋ ಒಂದು ಮ್ಯೂಸಿಕಲ್ ಆ್ಯಪ್ ಹಾಕಿದ್ದೆ. 30 ನಿಮಿಷ ಹಾಕ್ತಿದ್ದಂಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರೋದು, 2 ನಿಮಿಷ ಅಥವಾ 1 ನಿಮಿಷ. ಅದಾಗ್ತಿದ್ದಂಗೆ ಈಗ ಮತ್ತೆ ಸತತವಾಗಿ 30 ನಿಮಿಷಗಳ ನಾನ್ ಅನ್ಇಂಟರಪ್ಟೆಡ್ ಮ್ಯೂಸಿಕ್ ಕೇಳಿ ಅಂತ ಬರಬೇಕಾದ್ರೆ, ನನ್ನ ಪಕ್ಕ ಇರುವಂಥ ನನ್ನೊಬ್ಬ ಶಿಷ್ಯ, ನನ್ನ ಹುಡುಗ ಹೇಳ್ತಾನೆ, ಅಣ್ಣ ನೀವು ಸಬ್ಸ್ಕ್ರೈಬ್ ಮಾಡಿಲ್ವಾ, 50 ರೂಪಾಯಿ ನಾನು ಮಾಡ್ಕೊಡ್ತೀನಿ ಕೊಡಿ ಅಂದ. ಅವನಿಗೆ ಆ 30 ಸೆಕೆಂಡ್ ಆಡ್ ತಡ್ಕೊಳಕ್ಕಾಗ್ತಾ ಇಲ್ಲ. ಈಗ ನೀವು ಟಿವಿಯಲ್ಲಿ ಎಷ್ಟೋ ತಡ್ಕೋತೀರಿ. ಇದಾದ್ಮೇಲೆ ಏನಾಗ್ತಾ ಇದೆ ಅಂದರೆ, ಮಾತಿಗೆ ತೆಲಿಗೆ ಬರ್ತಾ ಇದ್ದಾರೆ, ನೀವು how can you dictate me, I will decide what I want to do ಅನ್ನೋದು ಪ್ರತಿಯೊಬ್ಬರು ಮೈಂಡಲ್ಲಿ ಕೂತಿರ್ಬೇಕಾದ್ರೆ you have become the owners, correct? ಹೀಗಿರ್ಬೇಕಾದ್ರೆ still theatres are doing good because ಆ ಒಂದು ದೇವಸ್ಥಾನಕ್ಕೆ ಯಾವತ್ತೂ ಬೀಗ ಬೀಳಲ್ಲ ಮೇಡಮ್. ಬಟ್ ಅಲ್ಲಿ ಕರೆಸೋದಕ್ಕೆ ನನಗೆ ಒಂದು ಕೆಪಾಸಿಟಿ ಇರಬೇಕು, ನನ್ನಲ್ಲಿ ಒಂದು ಆಕರ್ಷಣೆ ಇರಬೇಕು. ಸೋಲನ್ನು ಭಯ ಪಡಲ್ಲ ಅನ್ನೋದ್ರ ತನಕ ನಾನು ನಿಮಗೆ ಎಂಟರ್ಟೈನ್ ಮಾಡ್ತೀನಿ. OTT ಅನ್ನೋದು ಏನಾಗಿದೆ, ಅಲ್ಲಿ ನಿಮ್ಮನ್ನು ಓನರ್ ಮಾಡಿರೋದ್ರಿಂದ ಇವೆಲ್ಲ ಕೆಲವು ಪ್ರಾಬ್ಲಮ್ಸ್ ಇದೆ. ಪ್ಲೀಸ್ ರಿಮೆಂಬರ್, ಯಾವುದ್ರ ಬೆಲೆ ಕಮ್ಮಿ ಆಗಿಲ್ಲ.
ಇವತ್ತು ನಿಮ್ಮಲ್ಲೇ ಗೊತ್ತು ಎಷ್ಟು ಜನ ನೀವು ಅಂಗಡಿಗೆ ಹೋಗೋದು ನಿಲ್ಸಿದಿರಿ, ಎಷ್ಟು ಜನ ಶಾಪಿಗೆ ಹೋಗೋದು ನಿಲ್ಸಿದಿರಿ. ಎಲ್ಲ ಬಿಡಿ, ನೀವೊಂದು ವೆಹಿಕಲ್ ಇವತ್ತು ಪರ್ಚೇಸ್ ಮಾಡಬೇಕಿತ್ತು ಅಂದರೆ ಶೋರೂಮ್ ಎಲ್ಲಿದೆ, ಅಲ್ಲಿ ಮಾತಾಡೋದು ನಿಲ್ಸಕ್ಕೆ ಕೇಳಿಲ್ಲ, ಹೊರಗಡೆ ಹೋಗಿ ಕೇಳಿ ಯಾರಾದ್ರೂ ಸರಿ. ಇವತ್ತೊಂದು ಗಾಡಿ ತೊಗೊಬೇಕು ಅಂದರೆ ಫಸ್ಟೆಲ್ಲ ನೀವು ಒಂದು ಶೋರೂಮ್ ಪಕ್ಕದಲ್ಲಿ ಇದ್ದಿದ್ದನ್ನು ಹುಡ್ಕೊಂಡು ಹೋಗ್ತಾ ಇದ್ರಿ, ಕರೆಕ್ಟ್? ಅವ್ರು ಹೋಗಿ ಅಲ್ಲೊಬ್ಬ ಸೇಲ್ಸ್ಮನ್ನು ತೋರಿಸಿ ಮಾಡಿ. ಇವತ್ತು ನೀವು ಕಾರ್ ತೊಗೊಬೇಕು ಅಂತ ನೀವು ಫೋನ್ ಮುಂದೆ ಮಾತಾಡ್ತಾ ಇದ್ರೇನೆ ಅಲ್ಲಿ ರೆಕಾರ್ಡ್ ಆಗಿ ಇನ್ನೊಬ್ಬನಿಗೆ ಆಲ್ರೆಡಿ ಒಬ್ಬ ಫೋನ್ ಮಾಡಿರ್ತಾನೆ, ನಿಮ್ಗೆ ಎಲ್ಲಿ ತೊಗೊಂಬರ್ತೀವಿ ಕಾರ್ ತೋರ್ಸಕ್ಕೆ ಹೇಳಿ ಅಂತ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಇವತ್ತು. So when the world has changed and it is making you feel special, it is not bad, because I think all of you deserve it to feel the owner of your money, right? But between that there is a fight. Between that is a fight of a survival from the film industry. And we are fighting. Value ಕಮ್ಮಿ ಆಗಿದೆ ಅಂತ ಅಲ್ಲ, ಯಾವುದು ಅಲ್ಲ, but today you are the bosses. So yes ma'am, you are right, but then we will fight.
Sir, 29 ವರ್ಷ ಇವಾಗ ನಿಮ್ಗೆ, ನೀವು ಹೇಳ್ತಾ ಪ್ರಕಾರ. ಸೊ ವರ್ಷ ವರ್ಷ ನಿಮ್ಗೆ ನಾವು ನೋಡ್ತಾನೆ ಇದೀವಿ ಸರ್, ಇನ್ನೂ ಚೆನ್ನಾಗೇ ಆಗ್ತಾ ಹೋಗ್ತಾ ಇದ್ದೀರಿ.
ಡೌಟೇ ಬೇಡ.
ಏನ್ ಸೀಕ್ರೆಟ್? ಚೇಂಜಸ್ಸೇ ಇಲ್ಲ ಸರ್. ಹೌದು. ಹೌದು ಸರ್, ವರ್ಷ ವರ್ಷ ನೋಡ್ತೀವಿ ಹುಟ್ಟುಹಬ್ಬಕ್ಕೆ ನಿಮ್ನ
ಸೊ ನೋಡಿ, ನೀವು ನಮ್ಮನ್ನು ಎಷ್ಟು ಪ್ರೀತಿಸ್ತೀರ ಅಂದ್ರೆ ನೀವು ನಮ್ಮ ವಯಸ್ಸಾಗಕ್ಕೆ ಬಿಡ್ತಾ ಇಲ್ಲ. ನಾನು ಚೆನ್ನಾಗೇ ಕಾಣಿಸ್ತಾ ಇರ್ತೀನಿ, ಅಲ್ಲಿವರೆಗೆ ಚೆನ್ನಾಗೇ ಇರ್ತೀನಿ ನಾನು.
ಸೀಕ್ರೆಟ್ ಹೇಳಿ ಅಂತ ಸರ್, ನಾವುಗಳು ಅದನ್ನ ಮಾಡೋದು. ಹಂಗೆ 29ಕ್ಕೆ.
ಮ್ಯಾಮ್, ನನಗೆ ಬೆಳಗ್ಗೆ ಎದ್ದರೆ ಸಿನಿಮಾಕ್ಕಿಂತ ಜಾಸ್ತಿ ಒಂದು ಮಾರ್ಗದಲ್ಲಿ ನೋಡಿದಾಗ ಯಾವ್ಯಾವ ಹೀರೋ ಒಳಗೆ ಬರ್ತಾ ಇದ್ದಾರೆ ಅಂತ ನೋಡಕ್ಕೆ ಹೋದಾಗ ಯಾವತ್ತೂ ನನಗೆ ನಾನು I don't like to feel lesser, I don't like to look weak, I don't like to look all that. But that doesn't mean I won't. Some day I will eventually, but till then I fight. ಅಲ್ಲಿವರೆಗೂ ನಂದು ಸತತವಾಗಿ ನನ್ನ ಊಟ ಆಗಲಿ, ನನ್ನ ಎಕ್ಸಸೈಸ್ ಆಗಲಿ, ನಂದಾಗಲಿ, ನನ್ನ ಪ್ರಯತ್ನ ಒಂದು ಬೇಕೇ ಬೇಕೇ, ಕರೆಕ್ಟ್? ಅದು ನಾನು ಮಾಡ್ತಾ ಇರ್ತೀನಿ ಅಷ್ಟೇ. Because I think competition ಅಂತ ಬರೋದು ಸಿನಿಮಾದಲ್ಲಿ ಒಂದೇ ಕಡೆ ನನಗೆ ಕಾಂಪೀಟ್ ಮಾಡೋಕ್ಕಾಗೋದು, because cinema ಒಂದೇ ನನಗೆ ಗೊತ್ತಿರೋದು. ಸಿನಿಮಾದಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ನಾನೇ. ಬಟ್ ನನಗೆ ನಾನು ಹಲ್ಲು ಉಜ್ಕೊಬೇಕಾದ್ರೆ ಬೆಳಗ್ಗೆ ನಾನೇ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದರೆ ನಿಮ್ಗಳಿಗೆ ಹೆಂಗೆ ಕಾಣಿಸೋಕ್ಕೆ ಸಾಧ್ಯ? Correct? So more than anything, why I said ಹಲ್ಲು ಉಜ್ಕೊಬೇಕಾದ್ರೆ because that is the worst part of the day when you just wake up from bed. ಹೆಂಗೆಂಗೋ ಇರ್ತೀವಿ ನಾವು, ಕರೆಕ್ಟಾ? ಅಲ್ಲಿ ನೀವು ಚೆನ್ನಾಗಿ ಕಾಣಿಸ್ಬಿಟ್ರೆ ನಿಮ್ಮ ಮುಂದೆ ಬರ್ಬೇಕಾದ್ರೆ ಗುರುವಾಗಿರ್ತೀನಿ ನಾನು, ಅಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತೀವಿ ನಾವು. I think we should just take care of ourselves, nothing is wrong.
Sir, cinema ಇಂಡಸ್ಟ್ರಿಯಲ್ಲಿ 27 ವರ್ಷ, 45ಕ್ಕೂ ಹೆಚ್ಚು ಸಿನಿಮಾಗಳು, ಅದರಲ್ಲಿ ಸಾಕಷ್ಟು ಸೂಪರ್ ಹಿಟ್ಗಳು, 6 ನಿರ್ದೇಶನ, ನಾಳೆಗೆ 50 ವರ್ಷ ತುಂಬ್ತಾ ಇದೆ ಸರ್.
28 ವರ್ಷ, 28 ಇಯರ್ಸ್ ಕಂಪ್ಲೀಟ್ ಆಗಿದೆ.
ನಾಳೆಗೆ 50 ವರ್ಷ ಆಗ್ತಾ ಇದೆ ಸರ್.
ನಿಮ್ಮ ಜರ್ನಿನ ಒಂದ್ಸಲಿ
50 ವರ್ಷನ? 28 ಯಾವಾಗಾಯ್ತು?
ಸರ್, ಅಲ್ಲ, ಅದು ಅದಕ್ಕೆ ನಾನು 19 ಸೇರಿಸ್ಕೊಂಡಿದ್ದು ಸರ್.
ಹಾಂ, ಓಕೆ.
ಅದಕ್ಕೆ ನಿಮ್ಮ ಜರ್ನಿನ ಒಂದು ವೇಟ್ ಅಂತ ನೋಡ್ಕೊಳ್ಳೋದಾದ್ರೆ, ನೀವು ನಿರ್ದೇಶನ ಮಾಡಿದ್ದೀರಿ, ನಿರ್ಮಾಣ ಮಾಡಿದ್ದೀರಿ, ನಿಮಗೆ ಏನ್ ಮಾಡ್ಬೋದು ಅನ್ಸುತ್ತೆ ಸರ್? ಏನ್ ಮಾಡ್ಬೋದು?
ಒಬ್ಬ ಮನುಷ್ಯನಿಗಿರೋ ಎಲ್ಲ ಆಸೆ ಇದೆ ಅಮ್ಮ, ಎಲ್ಲ ಮಾಡಬೇಕು ಅಂತ ಇರುತ್ತೆ. ಮಾಡೋ ಟೈಮಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಕೆಲವು ನಿನ್ನ ಹತ್ರ ಡಿಸ್ಕಸ್ ಮಾಡ್ಬೋದು, ಕೆಲವು ಮಾಡೋಕ್ಕಾಗಲ್ಲ. ನಿಮ್ಮ ಪ್ರಶ್ನೆನೇ ಎಲ್ಲ ಇದೆ. ನಾನು ಯಾವ ಯಾವ ಪಾರ್ಟ್ ಮುಟ್ಲಿ ಹೇಳಿ? ನಿಮ್ದು ಈ ಪ್ರಶ್ನೆ ಕೇಳ್ತಿದ್ದಂಗೆ ನಿಮ್ಮ ಪಕ್ಕದಲ್ಲಿರೋ ತಲೆಗೆ ಒಂದು ಹೋಗಿರುತ್ತೆ, ಏನು ಕೇಳ್ತಾ ಇದ್ದಾರೆ ಇವರು ಅಂದ್ಬಿಟ್ಟು ಅಂತ.
ಸರ್, ಆಗ್ಲೇ ನೀವು ಬಿಗ್ ಬಾಸ್ ಬಗ್ಗೆ ಹೇಳಿದ್ರಿ, ಆದ್ರೆ ನೀವು ಮಾಡ್ತೀರಾ ಮಾಡಲ್ವಾ ಅಂತ ಹೇಳಿಲ್ಲ. ಸಾಕಷ್ಟು ಬಾರಿ ಬಂದಾಗ್ಲೂ ಕೂಡ ನೀವು ಅದನ್ನ
Yes ma'am, that is when I say that, that means there is a reason why I am not saying no. ನಾನೇ ನಿಮ್ಮನ್ನು ಪತ್ರಿಕಾಗೋಷ್ಠಿಲಿ ಕರೆದುಬಿಟ್ಟು ನಾನು ಅದನ್ನು ಹೇಳಲ್ಲ, ನಾನು ಇಷ್ಟೇ ಹೇಳೋಕ್ಕಾಗೋದು, ನಾನು ಬಿಟ್ಕೊಡೋಕ್ಕಾಗಲ್ಲ ಅನ್ನೋ ಪರ್ಸ್ನಾಲಿಟಿ ಕ್ಯಾರೆಕ್ಟರ್ ನಾನಲ್ಲ. I will tell you everything, but there is a reason why I am not saying, because ನನಗೆ ಇಲ್ದಿರೋ ಕನ್ಫರ್ಮೇಷನ್ ನಿಮಗೆ ಹೆಂಗೆ ಕೊಡಲಿ ನಾನು? ಡಿಸ್ಕಷನ್ಸ್ ಅಂತ ನಡಿಬೇಕಾದ್ರೆ ಸಾವಿರ ನಡೀತಾ ಇರುತ್ತೆ. There are bigger protocols. And don't forget ma'am, ಕೆಲವು ಕಂಪ್ನೀಸ್ಗಳೊಟ್ಟಿಗೆ we may have an agreement of certain sort. We have to stay ಆ ಬೌಂಡ್ರಿ ಒಳಗಡೆನೇ ನಾನು ಮಾತಾಡೋಕ್ಕಾಗೋದಲ್ಲ. ಆ್ಯಂಡ್ ಇನ್ನೊಂದು ಆಗ್ತಿದ್ದ ಹಾಗೇನೆ ಬಿಗ್ ಬಾಸ್ ಆಗಲಿ, ಈ ಸಿನಿಮಾಗಳಾಗಲಿ, ಅವ್ರದ್ದೇ ಆದಂಥ ಒಂದು ಸ್ಟೈಲಲ್ಲಿ ಅವ್ರು ಅನೌನ್ಸ್ ಮಾಡೋಕ್ಕೆ ಇಷ್ಟಪಡ್ತಾರೆ. ನಾನು ಅದಕ್ಕೂ ಅಡ್ಡಗಾಲಾಗಬಾರ್ದು.
ನಿಮ್ಗೇನೋ ಅಪ್ರೋಚ್ ಮಾಡಿಲ್ವಾ ಸರ್ ಅವರು?
ಇವಾಗ ಅಪ್ರೋಚ್ ಮಾಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ರೀ. ನಿಮ್ಮದು ಕಾಂಟ್ರವರ್ಸಿಗಳು, ರೂಮರ್ಸ್ಗಳು ಏನೇನು ಆಗ್ತಾವ ಬಿಡ್ತಾ ಇರೋ ಬಿಡ. ನಿಮಗೆ ನನ್ನ ಮೇಲೆ ನಂಬಿಕೆ ಇರಲಿ, ನನಗೆ ನಿಮ್ಮ ಪ್ರಶ್ನೆ ಮೇಲೆ ನಂಬಿಕೆ ಇರಲಿ. ನೆಕ್ಸ್ಟ್ ಟೈಮ್ ಒಂದು ತಿಳ್ಕೊಳ್ಳಿ, ಸುಮ್ಮನೆ ನಾನು 10 ವರ್ಷ ನಡ್ಸ್ಕೊಂಡ್ ಬಂದಿಲ್ಲ ಮೇಡಮ್.
ನೀವಾಗ್ಲೇ ಕಷ್ಟ ಆಗ್ತಿದೆ ಅಂತ ನೀವೇ ಹೇಳಿದ್ರಿ,
ಅದು ಹೇಳ್ಕೊತೀನಿ, ಅದು ನಮ್ಮ ತಾಯಿಗೂ ಹೇಳ್ತಾ ಇರ್ತೀನಿ, ನೀನು ಅಡುಗೆ ಮಾಡಬೇಡ ಕಷ್ಟ ಆಗ್ತದೆ ಅಂತ. ತಾಯಿ ನಿಲ್ಲಿಸ್ಬಿಡ್ತಾರ?
ಅಂದ್ರೆ ನೀವು ಬಿಗ್ ಬಾಸ್
ಅವಾಗ ನನ್ನ ತಾಯಿ ಕೇಳೋದೇನಂದ್ರೆ, ಖಾರ ಜಾಸ್ತಿ ಆಯ್ತಾ ಮಗನೇ, ಕಮ್ಮಿ ಮಾಡ್ತೀನಿ, ಬಟ್ ನಿನಗೆ ನಾನೇ ಅಡುಗೆ ಮಾಡಬೇಕು ಅಂತಾರೆ ಅವರು. ಅದೆಲ್ಲ ಕೆಲವು ನಡೀತಾ ಇರುತ್ತೆ, ಬರುತ್ತೆ ಬಿಡಿ.
Sudeep sir.
ಹ್ಞೂ
ಸತ್ಯಜ್ಯೋತಿ ಅವರು ಮಾತಾಡ್ತಾರೆ. ತಮಿಳುನಾಡಿನಲ್ಲಿ ತಮಿಳು ಚಿತ್ರ ನಿರ್ಮಾಪಕರ ಸಂಘ ಒಂದು ನಿರ್ಧಾರ ತಗೊಂಡಿದೆ. ಈಗ ನಡೀತಾ ಇರೋ ಸಿನಿಮಾಗಳನ್ನೆಲ್ಲ ಅಕ್ಟೋಬರ್ ಒಳಗೆ ಮುಗಿಸ್ತೇವೆ, ನವೆಂಬರ್ 1ರಿಂದ ಮತ್ತೆ ಮಾತುಕತೆಗಳೆಲ್ಲ ಆಗಿ, ಉದ್ಯಮಗಳಲ್ಲಿ ಮಾತುಕತೆಗಳೆಲ್ಲ ಆದ ಮೇಲೆ ಚಿತ್ರೀಕರಣ ಆರಂಭ, ಯಾವುದೇ ಕಾರಣಕ್ಕೂ ನಿರ್ಮಾಣ
Yes sir, yes sir, ಏನೋ you are right, but ಅದು ತಮಿಳ್ ಇಂಡಸ್ಟ್ರಿ ಅಲ್ಲ ಸರ್.
ಕೇಳಿಸ್ತಾ ಇದೆಯಾ? ಜೋರಾಗಿದೆಯಾ?
ಹಾಂ, that is a restriction inside Tamil industry. ಇದು ಕನ್ನಡ ಇಂಡಸ್ಟ್ರಿ ಅಲ್ವಾ? ಅವ್ರು ಮಾಡ್ತಾ ಇರೋದು ಕನ್ನಡ ಸಿನಿಮಾ ಅಲ್ವಾ?
ಈಗ ಕನ್ನಡ ಸಿನಿಮಾದಲ್ಲಿ ಮಾತ್ರ ದುಡ್ಡು ಆಗಲ್ಲ ಅಂತ ಆಗ ಮಾತಾಡಿದ್ರೆ ಯಾವುದೋ ಒಂದು ಪ್ರಶ್ನೆಗೆ ಉತ್ತರ ಹೇಳ್ತಾ ಇದ್ರು.
ಕನ್ನಡ ಸಿನಿಮಾದಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಅಂತ ಹೇಳಿಲ್ಲ.
ಕನ್ನಡದಲ್ಲಿ ಮಾತ್ರ ಮಾಡಿ ಯಾವುದೋ ಒಂದು ಸಿನಿಮಾ ಮ್ಯಾಕ್ಸ್ ಮಾತಾಡ್ತಾ ಇದ್ರು, ಆಗ ಮಾತಾಡ್ತಾ ಇದ್ರು.
ಇಲ್ಲ ಇಲ್ಲ, ಅದೆಲ್ಲ ಬರಲ್ಲ. ಸಿ, ಏನಾಗುತ್ತೆ ಗೊತ್ತಾ ಸರ್, ಈಗ ಒಂದು ಪ್ರಾಡಕ್ಟ್ ಅಂತ ಬಂದಾಗ ಲಾ ಪ್ರಕಾರ they are all fundamental rights. ಒಬ್ಬ ವ್ಯಕ್ತಿ ನಿಮಗೆ ಸಂಬಂಧಪಟ್ಟಿರೋದು, ನೀವು ಇನ್ವೆಸ್ಟ್ ಮಾಡಿರೋದು, you can do what which is the law. Cinema ಮಾಡಿದ ಮ್ಯಾಕ್ಸ್ ಯಾವಾಗ? 2 ವರ್ಷದ ಹಿಂದೆ ಸ್ಟಾರ್ಟ್ ಆಗಿರೋದು. ಅವ್ರು ರೂಲ್ ತಂದಿದ್ದು ಇವಾಗ, correct. Whatever the understanding limitations ಅಲ್ಲಿ ಇದ್ರೂ ಕೂಡ ಸತ್ಯಜ್ಯೋತಿ ಅವ್ರು ಬಂದು ಮಾಡ್ತಾ ಇರೋದು Kannada cinema. Kannada cinema is travelling all languages.
ಸತ್ಯಜ್ಯೋತಿ ಪ್ರಸ್ತಾಪ ಅಲ್ಲ, ಒಟ್ಟು ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ಭಾಷೆಗಳಲ್ಲೂ ಈ ಥರದ ಏನೇನೋ ಚರ್ಚೆಗಳು ನಡೀತಾ ಇದೆ. ಈಗಲೂ ಈ ಥರದ ನಿರ್ಧಾರ ತಗೊಂಡಿದ್ದಾರೆ.
ಅಲ್ಲ, ಅವ್ರು ಸ್ಟಾರ್ಟ್ ಮಾಡಿರೋದನ್ನ ಮುಗಿಸಿ.
ಇಲ್ಲ ಇಲ್ಲ ಸರ್, ನನ್ನ ಪ್ರಕಾರ ಒಂದು ಹೇಳ್ತೀನಿ ಸತತವಾಗಿ. ಇವಾಗ ಒಂದು ಕೋವಿಡ್ ಅಂತ ಬಂತು, ಕರೆಕ್ಟ್ ಸರ್? ಕೇಳಿಸ್ಕೊಳ್ಳಿ. ಕೋವಿಡ್ ಅಂತ ಬಂತು. ಕೋವಿಡ್ ಅಂತ ಬಂದಾಗ ಫಸ್ಟ್ ಎಲ್ಲರೂ ಹೇಳಿದ್ದೇನು, ನೀವೆಲ್ಲ ಹೀಗೆ ಇರಿ, ಮಾಸ್ಕ್ ಹಾಕೊಳ್ಳಿ, ಮನೇಲಿರಿ ಅಂತ. But after while what happened, everybody started moving out because life has to go on, correct? Rules and regulations ಕೆಲವರು ಕೂತ್ಕೊಂಡು ಚಿತ್ರರಂಗಗಳಿಗೋಸ್ಕರ ಏನು ಹಾಕ್ತಾರ, ತಪ್ಪು ಅಂತ ನಾನು ಹೇಳಲ್ಲ ಸರ್. ಬಟ್ ಏನಾಗುತ್ತೆ, if life has to go on, you have to be there in the life. ಈ ಸಿನಿಮಾ ನೀವು ಮಾಡ್ತಾನೆ ಇರಬೇಕಾಗುತ್ತೆ, ಸತತ ಪ್ರಯತ್ನ ಪಡಲೇಬೇಕಾಗುತ್ತೆ. ಈಗ ಕೋವಿಡ್ ಅಂತ ನಾನು ಏನಕ್ಕೆ ಹೇಳಿದೆ ಅಂದರೆ, ಪ್ರತಿಯೊಬ್ಬರೂ ಸತತ ಪ್ರಯತ್ನಗಳು ಮಾಡಿ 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 ಕೋವಿಡ್ನ ದಾಟ್ಕೊಂಡ್ಬರೋದ್ರಲ್ಲಿ ಏನೋ ಸಕ್ಸಸ್ ಆದರು, correct? Cinema industry is like that. Decision ತೊಗೊಬೇಕಾದ್ರೆ ಅವ್ರಿಗೆ ನಾನಾ ಕಾರಣಗಳಿರ್ಬೋದು, ಅವ್ರು ಯಾಕೆ ತೊಗೊಂಡ್ರು ಅಂತ. ಸಿನಿಮಾ ಮಾಡ್ತಾ ಇರೋರಿಗೆ ನಾನಾ ಕಾರಣಗಳಿದೆ ಯಾಕೆ ಮಾಡ್ತಾ ಇರಬೇಕು ಅಂತ. I think it's all an individual thought processes. And ಕನ್ನಡದಲ್ಲಿ ಯಾರು ಆ ಥರ ಏನು ಡಿಸಿಷನ್ ತೊಗೊತಾನೂ ಇಲ್ಲ, because I think ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಸಿನಿಮಾಗಳು ದುಡ್ಡು ಮಾಡ್ತಾ ಇದೆ, ಒಂದು ರಿಲೀಫ್ ಇದೆ. ಆ್ಯಂಡ್ ಇನ್ನೊಂದು ಮರಿಬಾರ್ದು, ನಾವೆಲ್ಲರೂ ಬರೀ ಸಿನಿಮಾ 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 ಅಂತ ಇದೀವಿ ಸರ್. ಚಿತ್ರಮಂದಿರಗಳು ಅಂದ್ಕೊಂಡು ಓಪನ್ ಮಾಡ್ಕೊಂಡು ಕೂತಿರೋವಂಥ ಎಷ್ಟೋ ಓನರ್ಸ್ ಇದ್ದಾರೆ. ಅವರಿಗೆ ಮನಸ್ಸು ಮಾಡಿದ್ರೆ ಇವತ್ತು ಪ್ರತಿ ಚಿತ್ರಮಂದಿರನ ಮುರಿದ್ಬಿಟ್ಟು ಯಾವುದೋ ಕಾಂಪ್ಲೆಕ್ಸ್ ಮಾಡ್ಬೋದು. ದೊಡ್ಡ ಏರಿಯಾ ಇರ್ತವೆ. ಒಂದೊಂದು ಚಿತ್ರಮಂದಿರ ಅಂದ್ರೂ ಏನಿಲ್ಲ ಅಂದ್ರೆ 1.5-2 ಎಕರೆ ಇರ್ತವೆ. ಅದನ್ನೆಲ್ಲ ಮುರಿದು ಅವ್ರು ಹೋಗ್ಬೋದು ಅಂದ್ರು ಎಷ್ಟೋ ಜನ ಮುಂದೆ ಹೋಗಾಯ್ತು. ಇನ್ನು ಕೆಲವ್ರು ಅಲ್ಲೇ ಇದ್ದಾರೆ ಅಂದ್ರೆ ಅವರಿಗೆ ಸಿನಿಮಾ ಮೇಲೆ ಇರುವಂಥ ಒಂದು ಪ್ರೀತಿ, ನಾವು ಸಿನಿಮಾದವರು ಸಿನಿಮಾಗೆ ಇದೊಂದು ಆ ಥರ ನೋಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಫೀಡಿಂಗ್ ಆಗ್ಬೇಕಲ್ಲ, ಸಿನಿಮಾ ಅಂತ ಬರ್ತಾ ಇರ್ಬೇಕಲ್ಲ. ಪ್ರತಿಯೊಬ್ಬರು ಚಿತ್ರಮಂದಿರ ಓನರ್ಗಳು ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ, ಥಿಯೇಟರ್ಗಳೆಲ್ಲ ಒಡೆದಾಕ್ತಾ ಇದೀವಿ ಅಂದರೆ ಬೇರೆ ಸಿನಿಮಾದೇ. I'm talking about the entire India, just not Karnataka. So if you stop making films, how will they survive? We have to keep moving on, sir. We have to keep doing. That is the fight.
ಅಲ್ಲ, ಅಲ್ಲಿ ನನಗಿರೋ ಮಾಹಿತಿ ಅಲ್ಲಿ ಎಲ್ಲಾನು ಸರಿಯಾಗಿಲ್ಲ ಅನ್ನೋದು ಕರ ಪದ್ಧತಿ.
You are talking about
Tamil ಅಲ್ಲ, ನೀವು ಅಲ್ಲ, ಬೇರೆ
sir, ಅಲ್ಲಿ ಮಾಡಿರ್ಬೋದು ಸರ್, ಅಪ್ಪಟ ಕನ್ನಡಿಗ ಸರ್.
ಅಲ್ಲ, ನೀವು ಕನ್ನಡಿಗ ಅಲ್ಲ ಅಂತ
ಇಲ್ಲೇ ಮಾಡ್ತಾ ಇರೋದು, ಕನ್ನಡದಲ್ಲೇ ಡೈಲಾಗ್ ಹೇಳ್ತಾ ಇರೋದು ನಾನು.
ಅಲ್ಲ, ನೀವು ಮಾತಾಡ್ತಾ ಇರೋದಕ್ಕೆ ಅಲ್ಲ, ಡೇಟ್ ಬರೀ ಒಂದು ರಿಲೀಸ್ ಡೇಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ.
That's all. I don't know, sir. See, because whatever decisions ತಮಿಳ್ನಾಡಲ್ಲಿ ಅವ್ರು ಏನೇ ತಗೊಂಡ್ರು, I think their producers, their directors, their actors, they have to sit and sort it out, and ಅವರು ಅದನ್ನು ಒಪ್ಪಲೂಬೇಕಾಗತ್ತೆ. ಅದ್ರ ಬಗ್ಗೆ ಡಿಬೇಟ್ ಮಾಡುವಂಥ ಸಂಪೂರ್ಣ ಅಧಿಕಾರ ಅವರಿಗಿರುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಯಾವಾಗ ಈ ಥರ ಆಗುತ್ತೋ, ನಮ್ಮಂಥವ್ರು ಹೋಗ್ಬಿಟ್ಟು ಕುತ್ಕೊಂಡು ಮಾತಾಡೋಕ್ಕೆ ನಮ್ಮಂಥ ಎಷ್ಟೋ ಜನ ಇದ್ದಾರೆ, ಹಿರಿಯರಿದ್ದಾರೆ. ಅವತ್ತು ನಾವು ನಮ್ಮ ಕನ್ನಡ ಚಿತ್ರರಂಗದ ಪರವಾಗಿ ಡಿಸಿಷನ್ಸ್ ತೊಗೊಬೋದು. That is not an industry, that is I am a guest there, not a host. So yeah.